Blessed is the man who remains steadfast under trial. He will receive the crown of life, says the Lord.
ಕಷ್ಟಗಳನ್ನು ಸಹಿಸಿಕೊಳ್ಳುವವನು ಧನ್ಯನು, ಜೀವದ ಕಿರೀಟ ಅವನು ಹೊಂದುವನು ಎಂದು ಕರ್ತನು ಹೇಳುತ್ತಾನೆ.
James one twelve says so.
ಯಾಕೋಬನು ಒಂದು ಹನ್ನೆರಡರಲ್ಲಿ ಹೇಳಲ್ಪಟ್ಟಿದೆ.
I know God allows many trials to come in our lives.
ನಮ್ಮ ಜೀವಿತದಲ್ಲಿ ಅನೇಕ ಕಷ್ಟಗಳನ್ನು ದೇವರು ಅನುಮತಿಸುತ್ತಾನೆ ಎಂದು ನನಗೆ ಗೊತ್ತುಂಟು.
When Jesus gave his life for the ministry,
ಯೇಸು ತನ್ನ ಜೀವಿತ ಸೇವೆಗಾಗಿ ಒಪ್ಪಿಸಿಕೊಟ್ಟಿರುವಾಗ
the first thing that happened was the Holy Spirit took him to be tempted by the devil.
ಮೊದಲನೇ ವಿಷಯ ಆತನ ಜೀವಿತದಲ್ಲಿ ನಡೆದದ್ದು, ಪವಿತ್ರಾತ್ಮನು ಶೋಧಿಸುವುದಕ್ಕಾಗಿ ಯೇಸುವನ್ನು ಕರೆದುಕೊಂಡು ಹೋದನು
And Satan tempted him with the lures of the world.
ಮತ್ತು ಸೈತಾನನು ದೇವರ ಮಾತುಗಳಿಂದ ಶೋಧಿಸಿದನು ಎಂದು ನೋಡುತ್ತೇವೆ.
But Jesus spoke the word of God, word of God, and overcame Satan.
ಆದರೆ ಯೇಸು ದೇವರ ವಾಕ್ಯಗಳನ್ನು ಮಾತಾಡಿ ಆ ಸೈತಾನನನ್ನು ಜಯಿಸಿದನು.
And Satan left him.
ಸೈತಾನನು ಅವನನ್ನು ಬಿಟ್ಟು ಹೋದನು.
Yes, my friend, we too are tempted by Satan many times concerning the lures of the world.
ಹೌದು ನನ್ನ ಸ್ನೇಹಿತರೇ, ದೇವರ ಮಾತುಗಳ ಕುರಿತಾಗಿ ಸೈತಾನನು ಅನೇಕ ಸಾರಿ ಶೋಧನೆಗೆ ನಮ್ಮನ್ನು ಒಳಮಾಡುತ್ತಾನೆ.
But thank God for the word of God.
ದೇವರ ವಾಕ್ಯಕ್ಕಾಗಿ ಕರ್ತನಿಗೆ ವಂದನೆ.
Let's hold on to it every day.
ಪ್ರತಿದಿನ ಆ ವಾಕ್ಯಕ್ಕೆ ಹಿಡಿದುಕೊಳ್ಳಿರಿ, ಸತ್ಯವೇದ ಓದಿರಿ.
Read the Bible. Morning itself, God will give you the word to escape the temptation of the devil
ಮುಂಜಾನೆ ಸಮಯದಲ್ಲಿಯೇ ನೀವು ಸೈತಾನನ ಶೋಧನೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ವಾಕ್ಯ ಕೊಡುತ್ತಾನೆ.
and give you the strength to overcome it when Satan tempts us through people, through situations, through money, and so on.
ಸೈತಾನನು ಹಣದ ಮೂಲಕ, ಜನರ ಮೂಲಕ, ಪರಿಸ್ಥಿತಿಗಳ ಮೂಲಕ ಶೋಧಿಸುವಾಗ ಜಯ ಹೊಂದುವುದಕ್ಕೆ ಬಲ ಕೊಡುತ್ತಾನೆ.
We will be more than a conqueror.
ನಾವು ಜಯಶಾಲಿಗಳಿಗಿಂತಲೂ ಹೆಚ್ಚಿನವರಾಗುತ್ತೇವೆ.
First Corinthians ten thirteen says,
ಮೊದಲನೇ ಕೊರಿಂಥ ಹತ್ತು ಹದಿಮೂರರಲ್ಲಿ ಹೇಳಲ್ಪಟ್ಟಿದೆ,
God will make a way of escape in the midst of the trials.
ಶೋಧನೆ ಬರುವಾಗ ದೇವರು ತಪ್ಪಿಸಿಕೊಳ್ಳುವುದಕ್ಕೆ ಮಾರ್ಗ ಸಿದ್ಧ ಮಾಡುತ್ತಾನೆ.
But then,
ಆದರೂ ಕೂಡ
God allows the temptations many times to test and see how much you love Jesus.
ಯೇಸುವನ್ನು ಎಷ್ಟು ಪ್ರೀತಿಸುತ್ತೇವೆ ಎಂದು ತಿಳಿದುಕೊಳ್ಳುವುದಕ್ಕಾಗಿ ಕೆಲವು ಸಾರಿ ಶೋಧನೆಯ ಮೂಲಕ ದೇವರು ನಮ್ಮನ್ನು ನಡೆಸುತ್ತಾರೆ.
But He gives you grace
ಆದರೆ ಆತನು ನಿಮಗೆ ಕೃಪೆಯನ್ನು ಅನುಗ್ರಹಿಸುವನು.
to trust Him more than anything in the world.
ಈ ಲೋಕದಲ್ಲಿ ಎಲ್ಲಕ್ಕಿಂತ ಭರವಸೆ ಆತನ ಮೇಲೆ ಇಡುವುದಕ್ಕಾಗಿಯೇ.
Yes, He wants to see whether you love Him more than your family,
ನಿಮ್ಮ ಕುಟುಂಬಕ್ಕಿಂತ ಹೆಚ್ಚಾಗಿ ಆತನನ್ನು ಪ್ರೀತಿಸುತ್ತಾರೋ ಇಲ್ಲವೋ ಎಂದು ನೋಡುವುದಕ್ಕಾಗಿ, ಸ್ಥಾನಮಾನಕ್ಕಿಂತ ಹೆಚ್ಚಾಗಿ, ಹಣಕ್ಕಿಂತ ಹೆಚ್ಚಾಗಿ, ನಿಮಗಿಂತಲೂ ಹೆಚ್ಚಾಗಿ,
more than position, more than money, more than yourself. So He will tempt you in all this to find out your love for Jesus.
ಈ ಎಲ್ಲದರ ಮೂಲಕ ಯೇಸುವನ್ನು ಎಷ್ಟು ಪ್ರೀತಿಸುತ್ತೀರಿ ಎಂದು ತಿಳಿದುಕೊಳ್ಳಲು ಬಯಸುತ್ತಾನೆ.
Blessed is the man who remains steadfast under trial. He shall receive the crown of life there.
ಕಷ್ಟಗಳನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಜೀವದ ಕಿರೀಟವನ್ನು ಹೊಂದುವನು.
That's why God gives us the Holy Spirit.
ಅದಕ್ಕಾಗಿಯೇ ದೇವರು ಪವಿತ್ರಾತ್ಮನನ್ನು ಕೊಡುತ್ತಾರೆ.
When you're filled with the Holy Spirit,
ನೀವು ಪವಿತ್ರಾತ್ಮನಿಂದ ತುಂಬಲ್ಪಡುವಾಗ
according to Romans eight twenty-six,
ರೋಮ ಎಂಟು ಇಪ್ಪತ್ತಾರರ ಪ್ರಕಾರ
you'll have the strength to overcome every weakness.
ಎಲ್ಲ ಬಲಹೀನತೆ ಜಯಿಸುವುದಕ್ಕೆ ನಿಮಗೆ ಬಲ ಬರುವುದು.
Love Jesus and trust Him,
ಯೇಸುವನ್ನು ಪ್ರೀತಿಸಿ ಆತನಲ್ಲಿ ನಂಬಿಕೆ ಇಡಿರಿ, ಆತನೇ ನಿಮ್ಮನ್ನು ಮೇಲೆತ್ತುವನು ಜೀವದ ಕಿರೀಟದೊಂದಿಗೆ.
and He will lift you up with a crown of life. A dear sister, Shiromani Minch, gave a testimony.
ಪ್ರಿಯ ಸಹೋದರಿ ಶಿರೋಮಣಿ ಅವರು ಈ ಸಾಕ್ಷಿಯನ್ನು ಕೊಟ್ಟರು.
Husband and wife, they live in Ambikapur.
ಪತಿ ಪತ್ನಿಯಾಗಿ ಅಂಬಿಕಾಪುರದಲ್ಲಿ ಜೀವಿಸುತ್ತಾರೆ.
They have two children.
ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ.
She's working in a government school as a teacher,
ಅವರು ಶಿಕ್ಷಕಿಯಾಗಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದಾರೆ.
a partner with Jesus Calls.
ಯೇಸು ಕರೆಯುತ್ತಾನೆಯೊಂದಿಗೆ ಪಾಲುದಾರರಾಗಿದ್ದಾರೆ.
In two thousand eight, she was transferred to a school which was fifty kilometers away.
ಎರಡು ಸಾವಿರದ ಎಂಟರಲ್ಲಿ ಐವತ್ತು ಕಿಲೋಮೀಟರ್ ದೂರದ ಒಂದು ಶಾಲೆಗೆ ಅವರು ವರ್ಗಾವಣೆ ಹೊಂದಿದರು.
She had to travel by bus in that terrible road.
ಪ್ರತಿದಿನ ಭಯಂಕರವಾದ ರಸ್ತೆಯಲ್ಲಿ ಬಸ್ಸಲ್ಲಿ ಪ್ರಯಾಣ ಮಾಡಬೇಕಿತ್ತು.
And husband would come to a certain distance and pick up in the motorbike.
ಒಂದು ನಿಗದಿತ ಸ್ಥಳದಲ್ಲಿ ಪತಿಯು ಬಂದು ದ್ವಿಚಕ್ರ ವಾಹನದ ಮೇಲೆ ತೆಗೆದುಕೊಂಡು ಹೋಗುತ್ತಿದ್ದರು.
She developed severe pain in the spine
ಬೆನ್ನು ಮೂಳೆಯಲ್ಲಿ ಭಯಂಕರವಾದ ನೋವು ಪ್ರಾರಂಭವಾಯಿತು ಮತ್ತು ಸೊಂಟದಲ್ಲಿ.
and in the waist. She cried out of that pain.
ಆ ನೋವಿನಿಂದ ಅವರು ಬಹಳ ಅತ್ತರು.
She could not stand to teach the student.
ವಿದ್ಯಾರ್ಥಿಗಳಿಗೆ ಬೋಧಿಸುವುದಕ್ಕೆ ನಿಂತುಕೊಳ್ಳಲಾಗುತ್ತಿರಲಿಲ್ಲ.
She could not even lie down.
ತಂಗಲು ಕೂಡ ಆಕೆಗೆ ಆಗುತ್ತಿರಲಿಲ್ಲ.
Suffered so much.
ಬಹಳ ಕಷ್ಟಪಟ್ಟರು.
She was watching the Jesus Calls T V program.
ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
And exactly I prayed for her needs one day.
ಒಂದು ದಿವಸ ಅವರ ಅವಶ್ಯಕತೆಗಳಿಗನುಸಾರವಾಗಿ ನಾನು ಪ್ರಾರ್ಥಿಸಿದೇನು.
Shiromani, God touched you right now. Your bones are being healed. Receive the new organs.
Shiromani, प्रभु तुम्हें चंगा कर रहा है, तुम्हारे हड्डियों को यीशु के नाम से नया करा, उसे स्वीकार करो अभी।
And the power of God came and healed her, and removed the pain.
ದೇವರ ಬಲ ಆಕೆ ಮೇಲೆ ಬಂದು ಸ್ವಸ್ಥ ಮಾಡಿ ಎಲ್ಲ ನೋವು ತೆಗೆದಿತ್ತು.
Then she prayed, give me promotion in my job, Lord,
ನನ್ನ ಉದ್ಯೋಗದಲ್ಲಿ ನನಗೆ ಬಡ್ತಿ ಕೊಡು ಎಂದು ಆಕೆ ಪ್ರಾರ್ಥಿಸಿದಳು.
and transfer.
ಮತ್ತು ವರ್ಗಾವಣೆಗಾಗಿ
Her peers got promotions by giving bribes.
ಆಕೆಯ ಸಹ ಉದ್ಯೋಗಿಗಳು ಲಂಚ ಕೊಟ್ಟು ವರ್ಗಾವಣೆಯನ್ನು ಹೊಂದಿಕೊಂಡಿದ್ದರು.
But she said, I will hold on to Jesus.
ನಾನು ಯೇಸುವನ್ನು ಹಿಡಿದುಕೊಳ್ಳುತ್ತೇನೆ ಎಂದು ಆಕೆ ಹೇಳಿದಳು.
I will trust Jesus.
ಯೇಸುವನ್ನೇ ನಂಬುತ್ತೇನೆ.
And amazingly, God gave her a promotion
ಆಶ್ಚರ್ಯಕರವಾಗಿ ದೇವರು ಆಕೆಗೆ ಬಡ್ತಿ ಕೊಟ್ಟರು ಮತ್ತು ವರ್ಗಾವಣೆ ಕೊಟ್ಟರು.
and a transfer to a school that was only fifteen minutes walk from her home.
ಹದಿನೈದು ನಿಮಿಷ ನಡಿಗೆಯ ಮೂಲಕ ಆಕೆ ಮನೆಯಿಂದ ಹೋಗುವಂಥ ಶಾಲೆ.
What a blessing.
ಎಂತಹ ಆಶೀರ್ವಾದ!
God blesses the person who remains steadfast under trial, trusting in Jesus.
ಯೇಸುವಿನಲ್ಲಿಯೇ ಮಾತ್ರ ಭರವಸೆ ಇಟ್ಟು ಕಷ್ಟಗಳನ್ನು ಸಹಿಸಿಕೊಳ್ಳುವ ವ್ಯಕ್ತಿಯನ್ನು ದೇವರು ಆಶೀರ್ವದಿಸುತ್ತಾರೆ.
May God bless you with this blessing.
ಈ ಆಶೀರ್ವಾದದಿಂದ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
Father, for everyone who is waiting for you,
ತಂದೆಯೇ, ಕರ್ತನೇ, ನಿನಗೋಸ್ಕರ ಯಾರು ಕಾದುಕೊಂಡಿದ್ದಾರೋ ಅದ್ಭುತ ಮಾಡು, ಅದ್ಭುತ ಮಾಡು.
do a miracle. Do a miracle. Give them transfer to the right place immediately, Daddy, in the name of Jesus.
ಅಪ್ಪ, ಸರಿಯಾದ ಸ್ಥಳಕ್ಕೆ ಅವರಿಗೆ ತಕ್ಷಣವೇ ವರ್ಗಾವಣೆ ಯೇಸುವಿನ ನಾಮದಲ್ಲಾಗಲಿ.
Let them have the right position in their job.
ಅವರ ಉದ್ಯೋಗದಲ್ಲಿ ಸರಿಯಾದ ಸ್ಥಾನಮಾನ ಅವರಿಗೆ ಇರಲಿ.
Let them be protected.
ಅವರು ಕಾಪಾಡಲ್ಪಡಲಿ.
Let their position be protected.
ಅವರ ಸ್ಥಾನಮಾನ ಕಾಪಾಡಲ್ಪಡಲಿ.
Those who want to go abroad, take them abroad to the right place
ಯಾರು ವಿದೇಶಕ್ಕೆ ಹೋಗಬೇಕೆಂದಿದ್ದಾರೋ ಸರಿಯಾದ ಸ್ಥಳಕ್ಕೆ ಅವರನ್ನು ತೆಗೆದುಕೊಂಡು ಹೋಗು.
and give promotions to those who need promotion.
ಬಡ್ತಿ ಯಾರಿಗೆ ಸಿಗಬೇಕು ಅವರಿಗೆ ಅನುಗ್ರಹ ಮಾಡು.
In the name of Jesus, let this blessing come upon
ಯೇಸುವಿನ ನಾಮದಲ್ಲಿ ಆಶೀರ್ವಾದಗಳವರ ಮೇಲೆ ಬರಲಿ.
and heal their bodies.
ಅವರ ದೇಹವನ್ನು ಗುಣಪಡಿಸು.
Whatever pain they have, heal it, Lord.
ಯಾವ ನೋವು ಇದ್ದರೂ ಕೂಡ ಗುಣಪಡಿಸು ಕರ್ತನೆ.
Let it not be an obstruction for them to work.
ಅವರು ಕೆಲಸ ಮಾಡುವುದಕ್ಕೆ ಅದು ಒಂದು ತಡೆಯಾಗಬಾರದು.
Reward them with memory power.
ನೆನಪಿನ ಶಕ್ತಿಯೊಂದಿಗೆ ಅವರಿಗೆ ಪ್ರತಿಫಲವನ್ನು ಕೊಡು.
Heal their bodies.
ಅವರ ದೇಹ ಗುಣಪಡಿಸು.
Help them to have strength to take care of their children.
ಅವರ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಅವರಿಗೆ ಬಲವನ್ನು ಅನುಗ್ರಹ ಮಾಡು.
Give them financial blessing.
ಆರ್ಥಿಕ ಆಶೀರ್ವಾದ ಕೊಡು.
Remove every obstruction from the devil.
ಸೈತಾನನ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕು.
Give them the grace to trust in you and have the Word of God as their strength.
ನಿನ್ನಲ್ಲಿ ನಂಬುವುದಕ್ಕೆ ಕೃಪೆ ಕೊಡು ಮತ್ತು ದೇವರ ವಾಕ್ಯದ ಬಲ ಅನುಗ್ರಹ ಮಾಡು.
Let them see results for their patience.
ಅವರ ತಾಳ್ಮೆಗಾಗಿ ಅವರು ಫಲಿತಾಂಶ ಕಾಣಲಿ.
In Jesus' name, thank you for this blessing.
ಯೇಸುವಿನ ನಾಮದಲ್ಲಿ ಈ ಆಶೀರ್ವಾದಕ್ಕಾಗಿ ವಂದನೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.